ಇದು ಇದು ಡ್ರೈ ಫ್ರೂಟ್, ಇದು ಆಸ್ಟ್ರೇಲಿಯನ್ ಡ್ರೈ ಫ್ರೂಟು. ಇದಕ್ಕೆ ಒಳ್ಳೆ ಬೆಲೆ ಇದೆ. ಇದನ್ನು ಬೆಳಿಬೇಕಾದ್ರೆ ನೆರಳಿರಬಾರ್ದು, ಬಿಸಿಲು ಬೇಕು. ಅದಕ್ಕೆ ನಾವು ಬರೀ ಬಿಸಿಲಲ್ಲಿ ನೆಟ್ಟಿದ್ವಿ. ಇದು ಒಂದು ಮೂವತ್ತ್ನಾಲ್ಕು ಗಿಡ ಇದೆ ಇದು. ಅವು ಇವು ಇದು ಈಗ ಮೂರು ತಿಂಗಳು ನೆಟ್ಟಿರೋದು ಇವು.
ಹ್ಞೂ
ಇನ್ನು ಆ ಕಡೆ ಇರೋವೆಲ್ಲವ ಒಂದು ವರ್ಷದ ಮೇಲೆ ಒಂದು ತಿಂಗಳಾಗಿದೆ. ಆ ಕಡೆ ಆ ಕಡೆ ಇರೋ ಗಿಡಗಳು ದೊಡ್ಡವು.
ಓಕೆ. ಅಲ್ಲ, ಇದಕ್ಕೆ ಈಗ ಏನಿದೆ ಮಾರ್ಕೆಟಲ್ಲಿ ರೇಟು ಒಂದು ಕೆ ಜಿಗೆ?
ಮಿನಿಮಮ್ ಅಂದರೆ ನಾಲ್ಕು ಸಾವಿರಕ್ಕೂ ಜಾಸ್ತಿ ಇದೆ ಇವಾಗ.
ಹಾಂ ಹಾಂ
ಇದು ಬರೋ ಇದು ಬರೋಕ್ಕೇನು ಏಳೆಂಟು ವರ್ಷ ಬೇಕು.
ಹೌದು,
ಏಳೆಂಟು ಐನೂರು ರೂಪಾಯಿ ಆದರೂ ಲಾಸ್ ಆಗಲ್ಲ ನಮಗೆ.
ಐನೂರು ರೂಪಾಯಿ ಕೆ ಜಿಗೆ ಐನೂರು ರೂಪಾಯಿ ಸಿಗಲಿ.
ಹ್ಞೂ ಆಮೇಲೆ ರಕ್ತ ಚಂದನನೂ ಹಾಕಿದ್ದೀವಿ, ಚಂದನನೂ ಹಾಕಿದ್ದೀವಿ, ಆಮೇಲೆ ಕೋಕೋ ಕೋಕೋ ಹಾಕಿದ್ವಿ.
ಹ್ಞೂ ಹ್ಞೂ ಶ್ರೀಗಂಧ, ರಕ್ತಚಂದನ. ಓಕೆ, ಇವು ಆಮ್ಲ ಎಷ್ಟಿದೆ ಸರ್ ಬೆಟ್ಟದ ನೆಲ್ಲಿಕಾಯಿ?
ಆರು ಗಿಡ ಇದೆ. ಆರು, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಗಿಡ ಇದೆ
ಓಕೆ. ಹಾಂ ಹಾಂ ಇದು ಕೂಡ ನಾಲ್ಕು ವರ್ಷದನಾ?
ಅಷ್ಟೇ. ಅವು ಒಂದೇ ಸಲ ತರಿಸೋದು, ರಾಜಮಂಡ್ರಿಯಿಂದ ತರಿಸೋದು, ಒಂದೇ ಸಲ ತರಿಸೋದು.
ನೀವು ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿದ್ದಾವೆ. ಎಲ್ಲಿಂದ?
ರಾಜಮಂಡ್ರಿ ತೆಲುಗು, ಹ್ಞೂ ತೆಲುಗು ದೇಶಂ ಅಲ್ಲಿಂದ.
ರಾಜಮಂಡ್ರಿ. ಹಾಂ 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 ಓಕೆ.
ನನ್ನ ಫ್ರೆಂಡು ಬಿ ಬಿ ಎಂ ಪಿಲಿ ರೆವಿನ್ಯೂ ಆಫೀಸರ್ ಇದ್ದರು.
ನರ್ಸರಿಯಿಂದ ತರಿಸಿದ್ದು ಸರ್.
ಹೌದು,
ಅಲ್ಲಿರೋ ಅಲ್ಲಿಂದ ಬಂದ ಗಿಡಗಳೆಲ್ಲ ಚೆನ್ನಾಗಿದೆಯಾ?
ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ, ಫೇಲ್ಯೂರ್ ಇಲ್ಲ.
ಯಾವುದೂ ಫೇಲ್ಯೂರ್ ಆಗಿಲ್ಲ? ಓಕೆ. ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಬರ್ತಾ ಇದೆಯಲ್ಲ ಸರ್?
ಹಾಂ, ಸ್ವಲ್ಪ ಸ್ವಲ್ಪ ಬರ್ತಾಯಿದೆ.
ಈಗ ಸ್ಟಾರ್ಟ್ ಆಗಿದೆ ಸೊ ಸ್ವಲ್ಪ.
ಹೌದು,
ಅಂದರೆ ಇದು ಕೂಡ ಕೆ ಜಿಗೆ ಐವತ್ತು ಅರವತ್ತು ಸಿಗುತ್ತಲ್ಲ?
ಏನೋ ಮಾರಾಟಕ್ಕೇನಿಲ್ಲ ಬಿಡಿ. ನಮ್ಮ ಮಗಳ ಮನೆಗೆ ಆರು ಮರ ಅಲ್ಲ, ರೈ ಜಾಸ್ತಿ ಆದಾಗ ಕೊಡೋಣ.
ಆರು ಮರ ಇದೆಯಲ್ಲ ಸರ್? ಹಾಂ
ಇವಾಗೇನು ನಮ್ಮ ಮನೆ, ನಮ್ಮ ಮಗಳ ಮನೆಗೆ ನಮ್ಮ ತಂಗೀರು ಮೂರು ಜನ ಅವರೇ, ನಮ್ಮ ಮನೆ ಐದು ಮನೆಗೆ ಬೇಕಲ್ಲ, ಐದು ಮನೆ ಬಾಮೈದಿನ ಮನೆ ಒಂದು ಆರು ಮನೆಗೆ ಬೇಕು.
ಹ್ಞೂ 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 ಹ್ಞೂ
ಏನೋ ಬಂದು ಬಂದದ್ದು ಕೊಟ್ಟು ಕಳಿಸ್ತೀವಿ ಸ್ವಲ್ಪ ಸ್ವಲ್ಪ.
ಓಕೆ. ಏನ ಇದೊಂದು ಮಿಷಿನ್ ಇಟ್ಕೊಂಡಿದ್ದೀರಾ, ಯಂತ್ರ?
ಇದು ಐತೆ, ಬ್ರಷ್ ಕಟ್ರು ಐತೆ.
ಹಾಂ ಹಾಂ ಇದ್ರಲ್ಲಿ ಏನೇನು ಮಾಡ್ಬೋದು ಸರ್? ಉಳುಮೆ ಗಿಳುಮೆ ಎಲ್ಲ ಮಾಡ್ಬೋದು?
ಉಳುಮೆ ಉಳುಮೆ ಹೌದು, ಸೂಪರ್ ಸೂಪರ್.
ಉಳುಮೆ ಮಾಡ್ತೀರಾ?
ಹ್ಞೂ, ಜೋಳ ಬಿತ್ತಬೇಕಾದ್ರೆ ಜೋಳ ಆ ಕಡೆದು ನೋಡಿ, ಜೋಳ ಆಯ್ತು ಕಣ, ಎಮ್ಮೆ ದನಗಳಿಗೆ ಅದು ಮೇವು ಅಲ್ಲಿ ಅದು ಬಿಟ್ಬಿಡಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಒಂದು ಒಂದೂವರೆ ಎಕರೆ ಬಿಟ್ಬಿಟ್ಟಿದ್ವಿ.
ಇದಕ್ಕೆ ಬೇರೆ ಬೇರೆ ಥರ ಹಾಕೋಬೋದಲ್ವಾ ಯಂತ್ರಗಳು?
ಹಾಕಬೋದು ಹಾಕಬೋದು. ನಾವು ರೋಡ್ ಯೂಸ್ ಮಾಡಲ್ಲ ಅದ್ರೊಳಕ್ಕೆ.
ರೋಟ್ರಿ ಗೀಟ್ರಿ? ಹ್ಞೂ
ಅದ್ರೊಳಗೆ ಯೂಸ್ ಎಲ್ಲಿ ಯೂಸ್ ಮಾಡ್ತೀರಿ? ಹೋಗೋಕೆ ಜಾಗನೇ ಇಲ್ವಲ್ಲ.
ಹೌದು.
ಇಷ್ಟೆಷ್ಟದಕ್ಕೂ ಒಂದೊಂದು ಬೆಳೆ ಇದೆ, ಹೆಂಗೆ ಮಾಡ್ತೀರಿ? ಇಷ್ಟುದಕ್ಕೆ ಇದೆ ತಾನೇ. ಮತ್ತು
ಹ್ಞೂ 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 ಹೌದು.
ಇದು ಹಣ್ಣಿನ ಗಿಡಗಳಿವೆ ಇಲ್ಲೆಲ್ಲ ಫುಲ್ಲು ಇದ್ರೊಳಗೆಲ್ಲ.
ಹ್ಞೂ ಹ್ಞೂ
ಅಂದರೆ ಕಳೆನೇ ಅಷ್ಟು ಬಂದಿದೆ. ಅದು ಚೆನ್ನಾಗಿ ಕಾಣ್ಬೇಕಾದ್ರೆ ಇನ್ನೊಂದು ತಿಂಗಳು ಬೇಕು. ಇನ್ನೊಂದು ತಿಂಗಳ ಮೇಲೆ ಬಂದಿದ್ರೆ ನಿಮಗೆ ಚೆನ್ನಾಗಿ ಕಾಣಿಸ್ತದಾಯ್ತು.
ಓಕೆ.
ಒಂದೊಂದು ಗದ್ದೆಲೆ ಎಂಟು ಹತ್ತು ಗಿಡಗಳಿದೆ, ಹಣ್ಣಿನ ಗಿಡಗಳು.
ಹಾಂ ಹಾಂ
ಆ ತೋಟ ನೋಡಿದ್ರಲ್ಲ ಆ ಕಡೆದು, ಅದೇ ಥರ ಆಗುತ್ತೆ ಇದನ್ನು. ಇನ್ನೊಂದು ಇನ್ನೊಂದು ಟೂ ಇಯರ್ಸ್ ಕಳೆದ್ರೆ ಅದೇ ಥರ ಆಗುತ್ತೆ ಇದು.
ಕ್ಲೀನ್ ಮಾಡಿಸ್ತೀರಾ? ಹೌದು ಹೌದು ಹೌದು. ಹಾಂ
ಅರಶಿನ, ಪುನರ್ಪುಳಿ, ಜಾಯಿಕಾಯಿ, ಬ ಮೆಕಡಮಿಯಾ,
ಹ್ಞೂ ಹಾಂ ಹ್ಞೂ ಹ್ಞೂ
ಜಮ್ನೇರಳೆ, ಸೀಬೆ, ಲಿಚ್ಚಿ, ಪುನರ್ಪುಳಿ.
ಓಕೆ. ಹ್ಞೂ ಓಕೆ.
ಪುನರ್ಪುಳಿ ನೋಡಿ ನಿಮ್ಮ ಹಿಂದ್ಗಡೆ ಇದೆ, ಈ ಕಡೆ
ಅದು
ಇದೆ ಇದೆ.
ಇದು.
ಹಾಂ, ಪುನರ್ಪುಳಿ ಅಂದರೆ ಜ್ಯೂಸು.
ಹ್ಞೂ
ಮಂಗಳೂರು ಸೈಡು ಬೇಸಿಗೆಗಾಲದಲ್ಲಿ ಒಳ್ಳೆ ಹಣ್ಣು ಬಿಡುತ್ತೆ, ಜ್ಯೂಸು ತಂಪಾಗಿರುತ್ತೆ, ಚೆನ್ನಾಗಿರುತ್ತೆ.
ಹೌದೌದು, ಬಾಡಿ ತಂಪಾಗಲಿ ಅಂತ ಒಂದು ಜ್ಯೂಸ್ ಕೊಡ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆ ಆ ಕಡೆ ಎಲ್ಲ ಹೋದಾಗ.
ಹೌದು, ಹ್ಞೂ, ಹೌದು ಹೌದು. ನೋಡಿ, ಅದು ಎಗ್ ಫ್ರೂಟು, ಎಗ್ ಫ್ರೂಟ್ ಇದೆ.
ಹ್ಞೂ
ಒಂದು ಐದಾರು ಗಿಡ ಎಗ್ ಎಗ್ ಫ್ರೂಟ್ ಇದೆ ನಮ್ಮಲ್ಲಿ.
ಓಕೆ.
ಆಮೇಲೆ ಅದು ಎರಡು ವರ್ಷದ್ದು ಮೇಕಡಮಿಯ ನನ್ನ ಉದ್ದಾನ ಇದೆ.
ಹ್ಞೂ ಹ್ಞೂ ನಿಮ್ಮದ್ದಾನೆ ಎರಡು ವರ್ಷ ಆಗಿದೆ, ಇನ್ನೊಂದು ಐದು ವರ್ಷ ಈಲ್ಡ್ ಕೊಡುತ್ತೆ.
ಹ್ಞೂ, ಅಲ್ಲಿ ಎರಡು ಎರಡು ವರ್ಷ ಆಗಿದೆ ಅದು. ಅಲ್ಲಿ ಎತ್ತರ ಕಾಣತ್ತಲ್ಲ, ಕೋಳಿ ಕೋಲು ಕಾಣತ್ತಲ್ಲ, ಅದು ಎರಡು ವರ್ಷ ಆಗಿದೆ, ತುಂಬಿದೆ, ಹಂಗಿದೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಇವು ನೋಡಿ ರಕ್ತಚಂದನ ಇದು.
ಹ್ಞೂ ಓ, ಇವಾಗ ತರಿಸಿರೋದು?
ಹಾಂ, ಅದು ಚಂದನ ನೆಡ್ಬೇಕು ಇವಾಗ, ನೆಡೆಸ್ತೀವಿ.
ಹಾಂ ಹಾಂ.
ಮಳೆ ಬಂದಿಲ್ಲ, ಮಳೆ ಬಂದರೆ ಇದು ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಹೌದು, ಇಬ್ಬರು ಸೇರಿ ಒಂದು ನೂರು ಗುಂಡಿ ತೆಗಿಯೋ ಬದಲ ಒಂದು ಒಬ್ಬ ಇಬ್ಬರು ಸೇರಿದ್ರೆ ಈ ಗಟ್ಟಿಯಾಗಿದ್ದಾಗ ಒಂದು ಐವತ್ತು ತೆಗಿತಾರೆ ಅಷ್ಟೇ, ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು ಹೌದು.
ಐನೂರು ರೂಪಾಯಿ ಕೂಲಿ ಅವನಿಗೆ ಒಂದು ಗಂಟೆ ಗಂಟ.
ಹಂಗಾಗಿ ಮಳೆ ಬರಲಿ ಅಂತ ಕಾಯ್ತಾ ಇದ್ದೀರಾ?
ಹೌದು, ಬೀಟ್ರೂಟ್ ಸೀಬೆ ಅದು, ಬೀಟ್ರೂಟ್ ಸೀಬೆ.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ
ಆಮೇಲೆ ನೆರಳಿಗೋಸ್ಕರ ನಾವಿಲ್ಲಿ ಏನು ಮಾಡಿದ್ವಿ ಅಂದರೆ, ಒಂದು ಜಾಯಿಕಾಯಿಗೆ ನಾಲ್ಕು ಅಡಿಕೆ ಹಾಕಿದ್ದೀವಿ.
ನಾಲ್ಕು ಅಡಿಕೆ.
ಇದೊಂದು, ಅದೊಂದು, ಅದೊಂದು, ಇದೊಂದು. ಮಧ್ಯಕ್ಕೆ ಜಾಯಿಕಾಯಿ, ಈ ತೆಂಗಿನ ಸಸಿ ಪಕ್ಕದಲ್ಲಿ ಈ ಜಾಯಿಕಾಯಿ ಇದೆ.
ಯಾವ ತೋಟನೂ ಅಡಿಕೆ ಇಲ್ಲದೆ ಇಲ್ಲ ನಿಮ್ಮಲ್ಲಿ?
ಹಾಂ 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 ಇಲ್ಲ, ಹಾಂ ಹೌದು, ಇಲ್ಲ ಇಲ್ಲ, ಆ ಮೂರು ಗದ್ದೆಲಿಲ್ಲ, ಇನ್ನು ಮೂರು ನಾಲ್ಕು ಐದು ಗದ್ದೆಲಿಲ್ಲ ನಮ್ಮ ಜಮೀನಲ್ಲೆಲ್ಲ, ಇನ್ನೆಲ್ಲದರಲ್ಲೂ ಇದೆ.
ಅಡಿಕೆ ಇದ್ದೇ ಇದೆ. ಹಾಂ ಹಾಂ. ನಿಮ್ಮ ತೋಟ ನಿಮ್ಮ ತೋಟ ಅಂದರೆ ಅಡಿಕೆನೇ ಡಾಮಿನೇಟ್. ಎರಡೂವರೆ ಸಾವಿರ ಇದೆ,
ಹಾಂ ಹೌದು ಹೌದು ಹೌದು, ಎರಡೂವರೆ ಸಾವಿರ ಅಲ್ಲ, ಎರಡು ಸಾವಿರಕ್ಕೂ ಜಾಸ್ತಿ ಇದೆ, ಜಾಸ್ತಿ ಇದೆ.
ಎರಡು ಸಾವಿರಕ್ಕೂ ಜಾಸ್ತಿ ಇದೆ. ಅದರಲ್ಲಿ ಒಂದೂವರೆ ಸಾವಿರ ಮೆಣಸಿದೆ.
ಹಾಂ, ಅಲ್ಲೇ ನೋಡಿದ್ರಲ್ಲ, ಫುಲ್ ಇದೆ, ಈ ತುದಿಯಿಂದ ಆ ತುದಿ ಗಂಟಲು ಇದೆ.
ಹ್ಞೂ ಯಾವ ತಳಿ ಅದು? ಪುಣಿಯೂರಾ?
ಪಣಿಯೂರ್ ಒನ್, ಹೌದು.
ಓಕೆ. ಕಳೆ ಇರೋ ತೋಟನೇ ಚೆನ್ನಾಗಿರುತ್ತೆ ಸರ್ ನನಗೆ.
ಚೆನ್ನಾಗಿರುತ್ತೆ ಅಂತ ಅಂದರೆ ಈ ಹಣ್ಣು ಗಿಡಗಳು ನೋಡಿ, ನಡೀರಿ ಮುಂದೆ ತೋರಿಸ್ತೀನಿ ನನಗೆ, ಒಂದು ಸ್ವಲ್ಪ ದೂರ ಮುಂದೆ ಹೋಗಿ ಹೋಗ್ಬಿಡುತ್ತೆ ಅಂದರೆ ಅದು ಅದಕ್ಕೊಂಬಿಡುತ್ತೆ, ಬೆಳಕು ಬರದವ್ರೆ ಅದು ಬೆಳೆ ಬೆಳೆಯಲ್ಲ.
ಹೋಗ್ಬಿಡುತ್ತೆ ಅಂತೀರಾ?
ಇಲ್ಲಿ ನೋಡಿ, ನಾನು ನಾನೇ ತೆಗೆದಿರೋದು ಇದು ಕುತ್ಕೊಂಡು ಕುತ್ಕೊಂಡು ಮೊನ್ನೆ ಕಾಣ್ತಾನೆ ಐತಿಲ್ಲ ಅದು.
ಹಾಂ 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 ಹೌದು. ಅದೇ ನಾವೆಲ್ಲಿ ಹಣ್ಣಿನ ಗಿಡ ಹಾಕಿರ್ತೀವಿ ಅದ್ರ ಸುತ್ತಮುತ್ತ ಕಳೆ ತೆಗಿಸ್ಬೇಕು.
ಹೌದು ಹೌದು, ನೋಡಿ ಇದು ಅದು ಚಿಕ್ಕು ಚಿಕ್ಕು ಅದು ನೀರು ಬಂದಿಲ್ಲ ಇಲ್ಲಿಗೆ, ನೀರು ಬಿಡ್ಬೇಕು ಇವತ್ತು.
ಹ್ಞೂ ಹ್ಞೂ ಸಪೋಟ.
ಮಳೆ ಬ ವಾರಕ್ಕೊಂದು ಸಲ ಕೊಡ್ತೀವಿ ಹ್ಞೂ ಡ್ರಿಪ್ಪಲ್ಲಿ.
ಎಷ್ಟು ದಿನಕ್ಕೊಂದ್ಸಲ ನೀರು ಕೊಡ್ತೀರಾ ಡ್ರಿಪ್ಪಲ್ಲಿ?
ಹೌದು, ಏ ಒಂದು ಎರಡು ಮೂರು ಗಂಟೆ ಕೊಡ್ತೀವಿ ಅಷ್ಟೇ ಅಷ್ಟೇ ಅಷ್ಟೇ.
ಎಷ್ಟು ಅವರು? ಎರಡು ಮೂರು ಗಂಟೆ.
ಡ್ರಿಪ್ ಇದೆ, ಡ್ರಿಪ್ಪಕ್ಕಿದೆ, ಏನೇನೋ ಆಗೈತೆ, ಕ್ಲೀನ್ ಮಾಡಿಸಿ ಬಿಡ್ಬೇಕೀಗ.
ಹ್ಞೂ ಹ್ಞೂ ಓಕೆ.
ಇದು ಹೋದ ವರ್ಷ ಅರ್ಶಿನ ಇವಾಗ ಹಾಕಿರೋದಲ್ಲ, ಹಾಕಿರೋದಲ್ಲ ಇದು ಹೋದ ವರ್ಷ ಹಾಕಿ ತೆಗೆದಿರೋದು.
ಹೌದು, ಹೋದ ವರ್ಷ ಹಾಕಿ ತೆಗ್ದಿರೋದು, ಅದ್ರಲ್ಲಿ ಬಂದಿರೋದು.
ಹ್ಞೂ,
ಓಕೆ.
ನಮ್ಮ ಹುಡುಗ ಒಂದೇ ದಿವಸದಲ್ಲಿ ಹೊಡೆದಾಕ್ತೀನಿ ಅಂತಾನೆ, ಏ ಬೇಡ ಸುಮ್ಕಿರೋ, ಬಂದಿರೋ ಪದಾರ್ಥ ನಂಗೆ ಹೊಡಿಬಾರ್ದು ಅಂತೇಳಿ.
ಹಾಂ ಹಾಂ ಹಾಂ.
ನೋಡಿ ಅಲ್ಲೈತಲ್ಲ ಮಾ ಮಾವದು ಯಾವುದು ಮಲ್ಲಿಕ,
ಹ್ಞೂ ಯಾವುದು
ಅಲ್ಲಿ ಕಾಣ್ತಿತ್ತಿಲ್ಲ ಹಿಂಗೆ, ಇನ್ನೂ ಇನ್ನೂ ಇದಾವೆ ಅಲ್ಲಿ, ಅಲ್ಲೆಲ್ಲ ಇದ್ದಾವೆ.
ಇದಾ ಚಿಕ್ಕದಾ? ಹ್ಞೂ ಹ್ಞೂ
ಹೌದು ನೋಡಿ, ಅಲ್ಲಿ ಜಾಯ್ಕ ಹಾಕಿದಾರೆ ಅಲ್ಲಿ, ಅಲ್ಲಿ ಹಿಂಗಿದೆ.
ಹ್ಞೂ ಹ್ಞೂ ಹ್ಞೂ
<laughs> ಕಳೆ ತೆಗಿಸ್ತಾನೆ ಮಾಡೋದೇನು.
ಅಲ್ಲ ಅಲ್ಲ, ಓಕೆ. ಕಳೆ ತೆಗಿಸ್ಬೇಕು ಬಿಡಿ. ಈ ಥರ ಚಿಕ್ಕದು ಹಾಕಿದ್ಮೇಲೆ ಕಳೆ ತೆಗಿಸ್ಲೇಬೇಕು, ಇಲ್ಲಾಂದರೆ ಕಳೆಗೂ ಅದಕ್ಕೂ ವ್ಯತ್ಯಾಸನೇ ಗೊತ್ತಾಗಲ್ಲ.
ಹೌದು, ವ್ಯತ್ಯಾಸ ಅಲ್ಲ, ಬ್ರಷ್ ಕಟ್ ಹೊಡೆದಾಕ್ಬಿಡ್ತಾನೆ.
ಹ್ಞೂ
ಅಲ್ಲಿ ಏನು ಗಿಡ ಇದೆಯೇನೋ ಗೊತ್ತು. ಅಲ್ಲೇ ಇರಿ ಒಂದು ನಿಮಿಷ ನೋಡ್ತೀನಿ. ಏ ಬೇಡ ಬೇಡ, ನೀವು ಅಲ್ಲಿರಿ.
ನಾನು ಬರ್ತೀನಿ ಬಿಡಿ, ಎಲ್ಲ ತುಳ್ದಾಕ್ಬಿಡ್ತೀನಿ ಅಂತ.
ಅಯ್ಯಚ್ಚೇ, ಆ ಥರ ಅಲ್ಲ ಪಾಪ, ಇಲ್ಲಿ ಸದಕ್ಲು ನೀವು ಚಿಕ್ಕವ್ರು ಇನ್ನುವೇ ಯಾಕೆ ಬೇಕು ಅಂತ ಅಷ್ಟೇ.
ಸರ್
ಓಹೋ, ನೀರು ಅರ್ಜೆಂಟ್ ಬೇಕು ಅಲ್ಲಿಗೆ, ಅವ್ನು ಕರೆದು ಹಾಕ್ಸ್ಬೇಕು.
ನೀರು ಅರ್ಜೆಂಟ್ ಬೇಕು ನೋಡಿ.
ಇಲ್ಲಿದೆ.
ಹೌದು ಹೌದು ಹೌದು. ನೋಡಿ, ನೀವು ಅಲ್ಲಿ ನೋಡ್ಕೊಬಂದ್ರಿ, ಗಿಡ ನೋಡಬೇಕು ಯಾವಾಗಲಲ್ಲ, ಹೋಗ್ಬಿಟ್ಟು ಅದು ಏನು ಕೇಳ್ತಾ ಇದೆ ಅಂತ ನೋಡಬೇಕು.
ಹ್ಞೂ, ನಾ ಹೌದು, ನಾನು ಸಾಮಾನು ನಾನು ಚ ನಾನು ಅಲ್ಲಿ ಇವೆಲ್ಲ ಹಚ್ಕಡ ನೋಡಿ ಎರಡು ತಿಂಗಳಾಯಿತು.
ಹ್ಞೂ
ಇನ್ಮೇಲೆ ನೋಡ್ಕೊತೀನಿ, ಅಂದರೆ ಏನು ಕೆಲಸ ಮಾಡಲ್ಲ, ಸುಮ್ಮನೆ ನೋಡ್ಕೊತೀನಿ ಅಷ್ಟೇ.
ಹ್ಞೂ
ಕೆಲಸ ಮಾಡೋಕ್ಕೆ ಟೂ ತ್ರೀ ಮಂತ್ಸ್ ಬೇಕು. ಡಿಸೆಂಬರ್ ಆದಮೇಲೆ ನೀರು ಹಾಕ್ಬೇಕು ಇವಕ್ಕೆಲ್ಲ. ಕೈ ತೂಗಾಡಿದ್ದು ನೋಡಿ ಇದು.
ಏ ಪಕ್ಷಿ ಬಾವಲಿ
ಹಾಂ, ಇರ್ತವೆ ಬನ್ನಿ, ಅವೆಲ್ಲ ಇರ್ತವೆ ನಮ್ಮ ತೋಟದಲ್ಲಿ, ಏನು ಕಮ್ಮಿ ಇಲ್ಲ ನೋಡಿ.
ಹ್ಞೂ ಹ್ಞೂ
ಇದು ಬಿಳಿ ನೇರಳೆ, ಬಿಳಿ ಬಿಳಿ ನೇರಳೆ, ಅದು ಅಷ್ಟೇ ನೇರಳೆ.
ನೇರಳೆ ನೇರಳೆ. ಹ್ಞೂ ಹ್ಞೂ ಓಕೆ.
ಕೊನೆಯಲ್ಲಿ ಲಿಚಿ ಇದೆ, ಅಲ್ಲಿ ನಾಲ್ಕನೇ ಗಿಡ ಒಂದು ಕೋಲು ಕಾಣುತ್ತಲ್ಲ, ಅಲ್ಲಿ ಲಿಚಿ, ಅದು ಲಿಚಿ ಲಿಚಿ.
ಹೌದೌದು.
ಇಲ್ಲೆಲ್ಲ ಜಾಯಕಾಯಿ ಎಲ್ಲ ಇದ್ದಾವೆ ಇಲ್ಲಿ. ಆಮೇಲೆ ರಾಮ್ ಫಲ, ಲಕ್ಷ್ಮಣ ಫಲ, ಹನುಮಾನ್ ಫಲ, ಸೀತಾಫಲ.
ಹುಷಾರಾಗಿ ಹೊಡಿಬೇಕು ನೀವು, ಏನು ಬ್ರಷ್ ಕಟ್ರಲ್ಲಿ ಹೊಡಿಬೇಕಾದ್ರೆ ಕೈಯಲ್ಲಿ ತೆಗಿಸ್ತೀರಾ?
ಏನ ಏನು ಹೊಡಿಯಲ್ಲ, ಕೈಲೇ ತೆಗಿಸ್ತೀವಿ. ದುಡ್ಡು ಹೋದರೆ ಹೋಯ್ತು, ದುಡ್ಡುಗೋಸ್ಕರ ಯೋಚನೆ ಮಾಡಲ್ಲ.
ಹಾಂ ಹಾಂ
ದುಡ್ಡು ಅಲ್ಲೇನು ಉಳ್ಕೊಳ್ಳೋದೇ ಬೇಡಿ ನಮಗೆ, ಖರ್ಚಾಗ್ಬಿಡ್ಲಿ, ಅವನ್ನ ನೋಯಿಸ್ಬಾರ್ದು.
ಹೌದು, ತೋಟ ಚೆನ್ನಾಗಿರ್ಬೇಕು. ಹ್ಞೂ ಕರೆಕ್ಟ್.
ಇಲ್ಲೆಲ್ಲ ತುಂಬ ಕೆಲಸ ಬರ್ತಾರೆ ನಾಡಿದ್ದು ಮಂಗಳವಾರ.
ಗ್ಲಿರಿಸಿಡಿಯಾ ಮಧ್ಯ ಮಧ್ಯೆ ಹಾಕಿದ್ದೀರಾ?
ಹಾಂ,
ಗ್ಲಿರಿಸಿಡಿಯಾ ಗಿಡ?
ಇಲ್ಲಿ ಐತಲ್ಲ, ಪ್ರತಿ ತೆಂಗಿನ ಗಿಡಕ್ಕೆ ಹಾಕಿದ್ದು, ಪ್ರತಿ ತೆಂಗಿನ ಗಿಡಕ್ಕೆ ಹಾಕಿದ್ದು.
ಹ್ಞೂ ಓಕೆ.
ಮಳೆ ಜಾಸ್ತಿಯಾಗಿ ಹೊಟ್ಟೋಗ್ಬಿಡ್ತು ಕೆಲವು. ಇದು ಬದುಕು ಹಾಕಿರೋದು, ಇದು ಬದು ಇಲ್ಲ ಕಿತ್ತಳೆ.
ಇದೇನು ಸರ್ ಮೂಸಂಬಿನಾ? ಕಿತ್ಲೆ
ಹಾಂ, ಸಾರಿ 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 ಎಸ್ ಮೋಸಂಬಿ.
ಮೂಸಂಬಿ.
ನೋಡಿ ಇಲ್ಲಿ ಇಲ್ಲಿದೆ ಯಾವುದು ನಿಮ್ಗೆ ಹೇಳಿದ್ನಲ್ಲ, ಏನದು ಮಲ್ಲಿಕಾ ಇಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅವ್ನಿಗೆ ಹೆಂಗೋ ಯಾರು ಗೊತ್ತಾಯ್ತದೆ ಇಲ್ಲಿದೆ ಅಂತ?
ಕಾಣ್ತಾ ಇಲ್ಲ. ಹೌದು ಹೌದು.
ಗೊತ್ತಾಗೋದಿಲ್ಲ. ನಾನು ನೆಟ್ಟಿರೋದ್ರಿಂದ ನನಗೆ ಗೊತ್ತಾಗಿದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಅಲ್ಲಿ ಕಾಣ್ತಾ ಇದೆಯಾ?
ಹ್ಞೂ ಕಾಣ್ತಾಯಿದೆ ಕಾಣ್ತಾಯಿದೆ.
ಹಾಂ,
ಅದು ಗಿಡ ಬರೋದೇ ಇಲ್ಲ ನೆರಳಾಗಿ.
ಹಾಗೆ. ಏ ಸತ್ಯವಲ್ಲ ಬರಲ್ಲ. ಈಗ ನಾಡಿದ್ದು ಬಂದರೆ ಫಸ್ಟ್ ಡ್ಯೂಟಿ ಫುಲ್ಲೆಲ್ಲ ತೆಗ್ಸಲ್ಲ, ಗಿಡ ಇರೋದು ಮಾಡ್ತಾ ತೆಗಿಸ್ತೀನಿ.
ಹ್ಞೂ ಏ ಸರ್, ತೋಟದಲ್ಲಿ ಕಳೆ ಇರಬೇಕು, ಕಳೆ ಬೇಡ ಅಂತನಲ್ಲ, ಆದ್ರೆ ಗಿಡದ ಹತ್ರ ಕಳೆ ಬೇಡ.
ಗಿಡದ ಹತ್ರ ಇರಬಾರ್ದು, ಅದು ಸಣ್ಣ ಗಿಡದ ಹತ್ರ.
ಹ್ಞೂ ಹೌದು, ಸಣ್ಣ ಗಿಡದ ಹತ್ರ.
ಕಳೆಗಿಂತ ಹೈಟಿದ್ರೆ ಏನು ತೊಂದರೆ ಇಲ್ಲ.
ಗಿಡನ ಕಳೆ ಡಾಮಿನೇಟ್ ಮಾಡಬಾರ್ದು, ಗಿಡ ಡಾಮಿನೇಟ್ ಮಾಡಲಿ ಕಳೆನ.
ಹೌದು ಹೌದು. ಆಮೇಲೆ ಅಲ್ಲಿ ಮ್ಯಾಂಗೋ ಇದೆ, ಇದು ಮ್ಯಾಂಗೋ, ಇದು ಸಾರಿ ಅದು ಏನದು ಜಮ್ನೇರಳೆ ಇದೆ, ಇದು ಅಲ್ಲೂ ಒಂದು ನೇರಳೆ ಇದೆ.
ಹ್ಞೂ ಹ್ಞೂ ಜಮ್ನಿರಳೆ. ಹ್ಞೂ ಹ್ಞೂ ಹೌದು.
ನಾವೆಲ್ಲ ಇದನ್ನೆಲ್ಲ ಕ್ಲೀನಾಗಿ ಕಾಣಬೇಕಾದ್ರೆ ಕೀಳಿಸ್ಬೇಕು
ಹ್ಞೂ ಸಾರು ವೃಥಾ ಶ್ರಮ ತಗೋಬೇಡಿ, ಗಿಡದ ಹತ್ರ ಮಾತ್ರ ಕೀಳ್ಸಿ ಕಳೆನ, ಎಲ್ಲ ಕಡೆ ಹಂಗೆ ಇರಲಿ.
ಅಲ್ಲ. ಎಲ್ಲ.